ಹೊಸ ಮನೆಗೆ ಪಾಲಿಸಲೇಬೇಕಾದಂತಹ ಮೂಲ ವಾಸ್ತು ತತ್ವಗಳ್ಯಾವುದು?
ಪ್ರತಿಯೊಂದು ನಿವೇಶನಕ್ಕೆ ಆದ್ಯದಿಂದ ಅಂತ್ಯದವರೆಗೂ ಎಲಿವೇಶನ್ ಅಂತ ಹೇಳಿದ್ರೆ ಒಂದು ಔಟರ್ ಲುಕ್ಕು, ಆಯತಕಾರ ಒಂದು ನೀಲಿ ನಕ್ಷೆ ಅಂದರೆ ಸ್ಕೆಲಿಟನ್, ಅಸ್ಥಿ ಪಂಜರ ಪ್ರತಿಯೊಬ್ಬರದು ಮೂಲ ಕೃತಿಯನ್ನು ದಾಟಬಾರ್ದು. ಅದು ಕಲ್ತಿರೋ ವ್ಯಕ್ತಿ ಹತ್ರ ಅವನಿಗಿರುವಂಥ ಅನುಭವದಲ್ಲೇ ನೀವೊಂದು ನಕ್ಷೆಯನ್ನು ರಚನೆ ಮಾಡಿಸ್ಬೇಕು. ಮನೆಗೆ ಬೇಕಾಗಿರುವಂಥ ಮೂಲ ಸವಲತ್ತುಗಳು ಆಧುನಿಕ ಜಗತ್ತಲ್ಲಿ ಎಷ್ಟಾಗುತ್ತೆ ಅಷ್ಟನ್ನು ಬಳಸುವ ರೀತಿಯಲ್ಲಿ ಇರಬೇಕು. ಎಂಟ್ರೆನ್ಸಲ್ಲಿ ಮನೆಗೆ ಹೊಸ್ತಿಲು ಇಟ್ಟಿರ್ತಾರೆ. ಆ ಹೊಸ್ತಿಲು ಚೌಕಟ್ಟಿನ ಹಿಂದೆಯೇ ಮೋಲ್ಡ್ ಹಾಕುವಾಗ ಎಲೆಕ್ಟ್ರಿಷಿಯನ್ನು ಬಾಗಿಲ ಕೆಳಗೆ ಕಾಣದ ರೀತಿ ಎಂಸಿಬಿ ಹಾಕ್ತಾನೆ. ಆಮೇಲೆ ಓನರ್ಗೆ ಹೇಳ್ತಾನೆ, ಅದೇನು ಕರೆಂಟ್ ಇಲ್ಲ, ಏನಾಗಲ್ಲ ಬಿಡು. ಈ ಏನಾಗಲ್ಲ ಬಿಡು ಅನ್ನೋದೇ ಮೂಲ ಸಮಸ್ಯೆ. ಮೂಲ ಕೃತಿಯಲ್ಲಿ ಆ ಕರೆಂಟು ವಾಸ್ತು ಅನ್ನೋದು ಯಾವಾಗ ಆಧುನೀಕರಣದಲ್ಲಿ ಚೇಂಜ್ ಆಯಿತು, ಕರೆಂಟು ಅಂತ ಬಂದಿದ್ದನ್ನು ಸಾಧ್ಯವಾದಷ್ಟು ಅಗ್ನಿಮೂಲೆಗೆ ವರ್ಗಾಯಿಸಬೇಕು. ಅಗ್ನಿಮೂಲೆಯಲ್ಲಿ ಎಂಸಿಬಿ ಹೌದು, ಮೇಂಟೆನೆನ್ಸ್ಗೆ ಅವನು ಬರ್ತಾನಂದರೆ ಅವನೇ ಮುಟ್ಲಿ ಬಿಡಿ, ನೀವ್ಯಾಕೆ ಮುಟ್ಟಬೇಕು? ನೀವು ಮುಟ್ಟಲ್ಲ, ಅದ್ಯಾಕೆ ಹೊಸ್ತಿಲು ಚೌಕಟ್ಟತ್ರ ಇಡಬೇಕು? ಏನೂ ಆಗಲ್ಲ ಅನ್ನೋದನ್ನು ಫಸ್ಟು ಮರಿಬೇಕು. ಮೂಲತತ್ವ ಆಗುತ್ತೆ, ಕರೆಂಟ್ ಇದೆ, ಕೈ ಇಟ್ಟರೆ ಕರೆಂಟ್ ಶಾಕ್ ಹೊಡೆಯುತ್ತೆ ಅಂತ ತಿಳ್ಕೊಂಡು ಅದನ್ನು ವರ್ಗಾಯಿಸಬೇಕು.
ಅಗ್ನಿಮೂಲೆಯಲ್ಲೇ ಕರೆಂಟ್ ಸಂಬಂಧಪಟ್ಟದೆಲ್ಲ ವಿಚಾರಗಳು.
ಅಗ್ನಿಮೂಲೆಗೆ ಇರಬೇಕು, ಹೌದು, ಅಗ್ನಿಮೂಲೆಯಲ್ಲೇ ಇರಲಿ ಅದು.